Hello ನನ್ನ ಪ್ರಿಯ ವೀಕ್ಷಕರೇ, I hope you all doing good. ಇವತ್ತಿನ ಈ ವಿಡಿಯೋದಲ್ಲಿ ಮೋಸ್ಟ್ ರಿಕ್ವೆಸ್ಟೆಡ್ ಹೋಮ್ ರೆಮಿಡಿ ಆದಂತಹ flaxseed ಜೆಲ್ನ ಪ್ರಿಪೇರ್ ಮಾಡಿಬಿಟ್ಟು ಮುಖಕ್ಕೆ ಯಾವ ರೀತಿ ಹಚ್ಕೋಬೇಕು ಎಂಬುದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ಈ ಜೆಲ್ಲನ್ನು ಹಚ್ಚೋದ್ರಿಂದ ಯಾವೆಲ್ಲ ಉಪಯೋಗಗಳಿವೆ ಎಂಬುದನ್ನು ಸಹ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಖಂಡಿತ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ನಮ್ಮ ಚರ್ಮದ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿಗೂ ಈ flaxseed Gel ಒಂದು ಅಮೃತ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈ ಜೆಲ್ನ ಯಾವ ರೀತಿ ಪ್ರಿಪೇರ್ ಮಾಡಿ ಫೇಸ್ಗೆ ಹಚ್ಕೋಬೇಕು ಎಂಬುದನ್ನು ನೋಡೋಣ ಬನ್ನಿ. ಮೊದಲು ಒಂದು ಚಿಕ್ಕ ಪಾತ್ರೆ ತಗೊಳ್ಳಿ. ಈಗ ಈ ಪಾತ್ರೆಗೆ ನಾವು ಕ್ವಾಂಟಿಟಿಗೆ ಬೇಕಾದಷ್ಟು, ಅಂದರೆ ನಾವು ಫೇಸ್ಗೆ ಒನ್ ಟೈಮ್ ಮಾತ್ರ ಹಚ್ಕೊತೀವಿ ಫ್ರೆಶ್ ಆಗಿ ಪ್ರಿಪೇರ್ ಮಾಡಿಬಿಟ್ಟು ಅನ್ನೋಂಗಿದ್ರೆ ಒಂದು ಹಾಫ್ ಟೇಬಲ್ ಸ್ಪೂನ್ ಹಾಕಿ, ಇಲ್ಲ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಬಿಟ್ಟು ನಾವು ಹಚ್ಕೊತೀವಿ ಆಗಾಗ ಅನ್ನೋಂಗಿದ್ರೆ ಒಂದರಿಂದ ಒನ್ ಆ್ಯಂಡ್ ಹಾಫ್ ಟೇಬಲ್ ಸ್ಪೂನಷ್ಟು ಫ್ಲೇಕ್ ಸೀಡ್ಸನ್ನು ಸೇರಿಸಿ ಒಂದು ಗ್ಲಾಸ್ ನೀರನ್ನು ಸೇರಿಸ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ಟವ್ ಮೇಲೆ ಇಡಿ. ಈಗ flaxseed ಒಂದು ಕುದಿ ಬರೋವರೆಗೂ ಈ ರೀತಿ ಮಿಕ್ಸ್ ಮಾಡ್ಕೊತಾ ಇರಬೇಕು. ನಂತರ ಫ್ಲೇಕ್ ಸೀಡ್ನ ನೀಟಾಗಿ ಕುದಿಯಲು ಬಿಟ್ಬಿಡಿ. ಈ ರೀತಿ ಚೆನ್ನಾಗಿ ಕುದಿದ ನಂತರ ಈ ರೀತಿ ನೊರೆ ಥರ ಬರುತ್ತೆ ಫ್ರೆಂಡ್ಸ್. ಈಗ ನಮಗೆ ಪರ್ಫೆಕ್ಟಾಗಿ flaxseed Gel ಪ್ರಿಪೇರ್ ಆದಂಗೆ. ಈಗ ಈ ರೀತಿ ಒಂದರಿಂದ ಎರಡು ಮೂರು ಸಲ ಮಿಕ್ಸ್ ಮಾಡಿಬಿಟ್ಟು ಸ್ಟವ್ನ ಕ್ಲೋಸ್ ಮಾಡಿಬಿಡಿ. ಈ ಜೆಲ್ನ ನಾವು ಸ್ವಲ್ಪ ಬಿಸಿ ಇದ್ದಾಗಲೇ ಸೋಸ್ಕೋಬೇಕು, ಇಲ್ಲಾಂದರೆ ಜೆಲ್ ಬರೋದಿಲ್ಲ. ನೊರೆ ಎಲ್ಲ ಕಡಿಮೆ ಆದಮೇಲೆ ಈಗ ಬೀಜಗಳಿಂದ ನಾವು ಜೆಲ್ಲನ್ನು ಸಪ್ರೇಟ್ ಮಾಡಬೇಕು. ಸ್ವಲ್ಪ ಗಟ್ಟಿ ಇದೆ ಅಲ್ಲ ಫ್ರೆಂಡ್ಸ್, ಈಗ ಫಿಲ್ಟರಲ್ಲಿ ಸೋಸೋಕ್ಕೆ ಹೋಗಬೇಡಿ. ಫಿಲ್ಟರಲ್ಲಿ ಸೋಸೋಕ್ಕೆ ಹೋದರೆ ನಮಗೆ ನೀಟಾಗಿ ಬರೋದಿಲ್ಲ ಜೆಲ್ಲು. ಸೊ ಈ ರೀತಿ ಒಂದು ನೀಟಾಗಿರುವಂತಹ ಕ್ಲಾತನ್ನು ಒಂದು ಬೌಲಲ್ಲಿ ಹಾಕಿಬಿಟ್ಟು ಈಗ ಕುದಿಸಿರುವಂತಹ ಈ ಫ್ಲೇಕ್ ಸೀಡ್ಸ್ನ ಈ ಕ್ಲಾತಲ್ಲಿ ನೀಟಾಗಿ ಸೇರಿಸ್ಕೊಂಬಿಡಿ. ನಾವು ಫಿಲ್ಟರಲ್ಲಿ ಹಾಕಿಬಿಟ್ಟು ಸೋಸೋಕ್ಕೋದ್ರೆ ಇದು ಜೆಲ್ ತುಂಬ ಥಿಕ್ನೆಸ್ ಇರೋದ್ರಿಂದ ನೀಟಾಗಿ ಫಿಲ್ಟ್ರ್ ಆಗಲ್ಲ. ಸೊ ಈ ರೀತಿ ಕ್ಲಾತಲ್ಲಿ ನಾವು ಫಿಲ್ಟರ್ ಮಾಡಿಕೊಂಡ್ರೆ ನೀಟಾಗಿ ಬಂದುಬಿಡುತ್ತೆ. ಈ flaxseed ಜೆಲ್ಲನ್ನು ನಾವು ಒಂದು ವಾರದಲ್ಲಿ ಎರಡರಿಂದ ಮೂರು ಸಲ ಹಚ್ಚೋದ್ರಿಂದ ಮುಖದಲ್ಲಿ ಡ್ರೈನೆಸ್ನ ಕಡಿಮೆ ಮಾಡ್ಬೋದು, ಮುಖದಲ್ಲಿರುವಂತಹ ಬ್ಲ್ಯಾಕ್ ಕಲೆಗಳನ್ನು ಸಹ ರೆಡ್ಯೂಸ್ ಮಾಡ್ಬೋದು, ಪಿಗ್ಮೆಂಟೇಷನ್ನಂತಹ ದೊಡ್ಡ ದೊಡ್ಡ ಕಪ್ಪು ಕಲೆಗಳು ಸಹ ಸಂಪೂರ್ಣವಾಗಿ ಒಂದರಿಂದ ಎರಡು ತಿಂಗಳಲ್ಲಿ ಕಡಿಮೆ ಮಾಡ್ಕೋಬೋದು. ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್, ಪಿಂಪಲ್ಸಿಂದ ಬರುವಂತಹ ಮಾರ್ಕ್ ಸಹ ಪರ್ಮನೆಂಟಾಗಿ ರಿಮೂವ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ನಮಗೆ ಜೆಲ್ ಪ್ರಿಪೇರ್ ಆಗೋಯ್ತು. ಈ ತರಹದ ನ್ಯಾಚುರಲ್ ಹೋಮ್ ರೆಮಿಡೀಸ್ ನಮಗೆ ಪರ್ಮನೆಂಟ್ ಆದಂತಹ ರಿಸಲ್ಟ್ ಕೊಡುತ್ತೆ. ನಾವು ಈ ಜೆಲ್ನ ಆಗಾಗ ಪ್ರಿಪೇರ್ ಮಾಡಲು ಟೈಮ್ ಸಿಗಲ್ಲ ಅನ್ನೋಂಗಿದ್ರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಪ್ರಿಪೇರ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಕೊಂಡು ಹಚ್ಕೋಬೋದು. ಈಗ ಫೇಸ್ನ ನೀಟಾಗಿ ವಾಶ್ ಮಾಡಿಬಿಟ್ಟು ವೈಪ್ ಮಾಡ್ಕೊಳ್ಳಿ. ಈಗ ನಾವು ಪ್ರಿಪೇರ್ ಮಾಡಿರುವಂತಹ ಜೆಲ್ನ ಅಪ್ಲೈ ಮಾಡ್ತಾ ಬನ್ನಿ.
ಈ ಜೆಲ್ ಒಂದು ಮಿರಾಕಲ್ ಜೆಲ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನನಗೆ ಯಾವಾಗಲೇ ಆಗಲಿ ಸ್ಕಿನ್ ತುಂಬ ಡಲ್ಲಾಗಿ ಕಾಣಿಸ್ತಿದ್ರು, ಇಲ್ಲ ನನ್ನ ಸ್ಕಿನ್ನಲ್ಲಿ ಜಾಸ್ತಿ ಡ್ರೈನೆಸ್ ಇದ್ದರು, ಮಂತ್ಲಿ ಪೀರಿಯಡ್ಸಲ್ಲಿ ಪಿಂಪಲ್ಸ್ ಏನಾದರೂ ಸ್ಟಾರ್ಟ್ ಆದರೆ ಸಾಕು, ನಾನು ತಕ್ಷಣ ಈ ಜೆಲ್ಲನ್ನು ಪ್ರಿಪೇರ್ ಮಾಡಿಬಿಟ್ಟು ಹಚ್ಕೊತೀನಿ. ನನಗೆ ವಿದಿನ್ ಒನ್ ಡೇ ಅಲ್ಲಿ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಎಲ್ಲ ಹೋಮ್ ರೆಮಿಡಿಗಳಿಗಿಂತನೂ ನಾನು ಈ ಹೋಮ್ ರೆಮಿಡಿನ ತುಂಬ ಇಷ್ಟಪಡ್ತೀನಿ. ನೀವು ಜೆಲ್ನ ಹಚ್ಕೊಂಡಾದಮೇಲೆ ಈ ರೀತಿ ಸ್ವಲ್ಪ ಒಂದು ನಿಮಿಷದ ಕಾಲ ಮಸಾಜ್ ತಗೋಬೋದು, ಇಲ್ಲ ಹಾಗೆ ಬೇಕಾದರೂ ಬಿಡ್ಬೋದು. ಈ ರೀತಿ ನಮಗೆ ಟೈಮ್ ಸಿಕ್ಕಾಗೆಲ್ಲ ಮಾಡೋದ್ರಿಂದ ನಮ್ಮ ಸ್ಕಿನ್ ತುಂಬ ಆರೋಗ್ಯವಾಗಿರುತ್ತೆ. ನಾನು ತುಂಬ ಇಷ್ಟಪಟ್ಟು ತಮ್ಮೆಲ್ಲರಿಗೂ ರೆಕಮೆಂಡ್ ಮಾಡೋದು ಈ flaxseed Gel ಮತ್ತು ಕೊಬ್ಬರಿ ಎಣ್ಣೆ. ನೋಡಿ ಫ್ರೆಂಡ್ಸ್, ನಾನು ಹಚ್ಚಿ ಹಾಗೇನೆ ಒಂದು ಹತ್ತು ನಿಮಿಷ ಬಿಟ್ಟಿದ್ದೆ. ನೋಡಿ, ಹತ್ತು ನಿಮಿಷಕ್ಕೆ ಈ ರೀತಿ ನೀಟಾಗಿ ಡ್ರೈ ಆಗುತ್ತೆ. ಈಗ ನಾವು ಕೋಲ್ಡ್ ವಾಟರಲ್ಲಿ ನೀಟಾಗಿ ತೊಳ್ಕೊಂಬಿಡ್ಬೋದು. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಯೂಸ್ ಆಗಿದೆ ಅಂದ್ಕೊತೀನಿ. ಯೂಸ್ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಅದೇ ರೀತಿ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. Thank you for watching. Have a great day.